ನೋಡಿ, ಇವಾಗ ಸೋಸ್ಕೊಳ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ, ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಏನಿದೆ ಅಂತ ಅಂದರೆ ಹಳದಿ ಹಾಲು ಅಂದರೆ ಹರಿಶಿಣದ ಹಾಲನ್ನು ಮಾಡ್ಕೊಳ್ಳೋದ್ರ ಬಗ್ಗೆ ನಾನು ನಿಮಗೆ ಹೇಳ್ಕೊಡ್ತೀನಿ. ಇವಾಗ ಚಳಿಗಾಲ ಚಳಿಗಾಲ ಬಂದಾಗೆಲ್ಲ ಅಷ್ಟೇ ಏನು ಮಾಡ್ಬೇಕು ನಾವು ಅಂದರೆ ಅರಿಶಿಣದ ಹಾಲನ್ನು ಕುಡಿದು ಮಲಗಬೇಕು. ಬಹಳಷ್ಟು ಮನೆಗಳಲ್ಲಿ ರಾತ್ರಿ ಹೊತ್ತು ಹಾಲು ಕುಡಿದು ಮಲಗುವಂತಹ ಅಭ್ಯಾಸ ಇದೆ. ನಮ್ಮ ಮನೆಯಲ್ಲೂ ಆ ಒಂದು ಅಭ್ಯಾಸ ಇದೆ. ಮಕ್ಕಳಿಗೆ ಎಲ್ರಿಗೂ ಪ್ರತಿಯೊಬ್ಬರು ಕೂಡ ಹಾಲು ಕುಡಿದು ಮಲಗುವಂತಹ ಒಂದು ಅಭ್ಯಾಸ, ಅದು ಒಳ್ಳೆಯದು. ಹಾಲನ್ನು ರಾತ್ರಿ ಹೊತ್ತು ಯಾಕೆ ಕುಡಿಬೇಕಂತ ಅಂದರೆ ಚೆನ್ನಾಗಿ ನಿದ್ರೆ ಬರುತ್ತೆ. ಹಾಲು ಕುಡಿಯೋದ್ರಿಂದ ಚೆನ್ನಾಗಿ ನಿದ್ರೆ ಬರುತ್ತೆ ಮತ್ತು ಶಕ್ತಿ, ಎನರ್ಜಿ ಕೊಡುತ್ತೆ. ಅದು ನಮ್ಮ ಶರೀರಕ್ಕೆ ತುಂಬ ಎನರ್ಜಿ ಕೊಡುತ್ತೆ. ಹಾಲಿನಲ್ಲಿ ಕ್ಯಾಲ್ಸಿಯಮು ಎಲ್ಲ ಇರೋದ್ರಿಂದ ಶರೀರಕ್ಕೆ ತುಂಬಾ ಒಳ್ಳೆಯದು. ಅದು ನೈಟಲ್ಲಿ ಊಟ ಎಲ್ಲ ಮುಗಿದು ಮಲಗಕ್ಕೆ ಸ್ವಲ್ಪ ಮೊದಲು ಹಾಲನ್ನು ಕುಡಿದು ಮಲಗೋದು ಬಹಳ ಒಂದು ಒಳ್ಳೆಯ ಅಭ್ಯಾಸ. ಯಾರಿಗಾದ್ರೂ ಅದು ಅಭ್ಯಾಸ ಇಲ್ಲ ಅಂತಂದರೆ ಅಭ್ಯಾಸ ಮಾಡ್ಕೊಳ್ಳಿ. ನಮ್ಮ ಮನೆಗಳಲ್ಲಿ ನಾವು ಯಾವಾಗಲೂ ಕೂಡ ಅದೊಂದು ಅಭ್ಯಾಸ ನಾವು ಇಟ್ಕೊಂಡಿದ್ದೀವಿ. ಬಾದಾಮಿ ಹಾಲು ಕೂಡ ಮಾಡ್ತಾ ಇರ್ತೀನಿ ನಾನು. ಆದರೆ ಇವಾಗ ಚಳಿ ಇರೋದ್ರಿಂದ ಅರಿಶಿಣದ ಹಾಲನ್ನು ಮಾಡ್ಕೊಂಡು ಕುಡಿಯೋ ಕುಡಿಯೋದು ಒಳ್ಳೆಯ ಅಭ್ಯಾಸ. ನಿಮಗೆ ದಿನ ಕುಡಿಯೋದು ಬೇಡ, ತುಂಬ ನಮಗೆ ಒಂದು ಉಷ್ಣತೆ ಜಾಸ್ತಿ ಆಗುತ್ತೆ ಅಂತಂದರೆ ವಾರದಲ್ಲಿ ಮೂರು ದಿನ ನಾಲ್ಕು ದಿನ ಮಾಡಿಕೊಂಡು ದಿನ ಬಿಟ್ಟು ದಿನ ಮಾಡ್ಕೊಂಡು ಕುಡೀರಿ. ಅರಿಶಿಣದಲ್ಲಿ ಏನಿದೆ ಅಂತಂದರೆ ಆ್ಯಂಟಿ ಆಕ್ಸಿಡೆಂಟ್ಗಳು ತುಂಬ ಇದೆ, ರೋಗ ನಿರೋಧಕ ಶಕ್ತಿ ತುಂಬ ಇರೋದ್ರಿಂದ ಆ್ಯಂಟಿಬಯೋಟಿಕ್ ಆಗಿ ಅದು ಕೆಲಸ ಮಾಡುತ್ತೆ. ಈ ಒಂದು ಚಳಿಗಾಲದಲ್ಲಿ ನಮಗೆ ಬ್ಯಾಕ್ಟೀರಿಯಾ ಇರ್ಬೋದು, ವೈರಸ್ ಇರ್ಬೋದು, ಸುಲಭವಾಗಿ ನಮ್ಮ ಶರೀರವನ್ನು ಬಂದು ಸೇರಿಕೊಳ್ಳುತ್ತೆ. ಯಾಕಂದರೆ ತುಂಬಾ ಕೋಲ್ಡ್ ಇರೋದ್ರಿಂದ. ಅದಕ್ಕೆ ನಾವೇನು ಮಾಡಬೇಕು ಅಂದರೆ ಈ ಥರ ಯಾವುದೇ ರೀತಿ ಕೋಲ್ಡ್ ಆಗಬಾರ್ದು ಅಂದರೆ ಅದಕ್ಕೆ ಯಾವ ಯಾವ ಉಪಾಯಗಳನ್ನು ನಾವು ಉಪಯೋಗಿಸ್ಬೇಕು ಅದನ್ನೆಲ್ಲ ಮಾಡ್ಕೋತಾ ಇರಬೇಕು. ಉಪಾಯಗಳನ್ನ ಮಾಡ್ತಾನೆ ಇರಬೇಕು. ಶುಂಠಿ ಟೀ ಕುಡಿಯೋದಿರ್ಬೋದು, ಶುಂಠಿ ಕಷಾಯ, ಧನಿಯಾ ಜೀರಿಗೆ ಮಾಡಿರುವಂತಹ ಕಷಾಯ, ಈ ರೀತಿ ನಾವೆಲ್ಲನೂ ಕುಡಿದು ನಾವು ನಮ್ಮ ಶರೀರವನ್ನು ರಕ್ಷಣೆ ಮಾಡಿಕೊಳ್ಬೇಕು. ಆ ಒಂದು ನಿಟ್ಟಿನಲ್ಲಿ ಇವತ್ತು ನಾನು Harishinada ಹಾಲನ್ನು ಮಾಡ್ತಾಯಿದ್ದೀನಿ. ಬನ್ನಿ ಯಾವ ರೀತಿ ಮಾಡ್ತೀನಿ ಅಂತ ನೋಡಿ. ಇವಾಗ ನಾನು ಕುಡಿಬೇಕು, ನೈಟಲ್ಲೇ ಮಾಡೋದು ಅದನ್ನು, ಬೆಳಗ್ಗೆ ಹೊತ್ತು ಮಾಡಿ ಕುಡಿಯಲ್ಲ. ಬನ್ನಿ ಯಾವ ರೀತಿ ಮಾಡೋದು ಅಂತೇಳಿ ನಾನು ತೋರಿಸ್ತೀನಿ. ಈಸಿ, ಬಹಳ ಬಹಳ ಸುಲಭ, ಏನೂ ಕಷ್ಟ ಇಲ್ಲ. ಯಾವುದು ತುಂಬ ಪದಾರ್ಥಗಳನ್ನ ಹಾಕಬೇಕು ಅಂತ ಏನೂ ಇಲ್ಲ. ತುಂಬಾ ಸುಲಭವಾಗಿ ನಾವು ಹಳದಿ ಹಾಲನ್ನು ಮಾಡಿ ಕುಡಿಬೋದು. ಬನ್ನಿ ಇವಾಗ ನೋಡಿ, ನಾನು ಒಬ್ಳಿಗೆ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಅವ್ರದ್ದೆಲ್ಲ ಆಗಿದೆ ಕುಡಿದು. ನೋಡಿ ಎಷ್ಟು ಹಾಕ್ಕೊಳ್ತಾ ಇದ್ದೀನಿ ಹಾಲನ್ನ. ನೋಡಿ ಹಾಲು ಕಾಯ್ತಾ ಇದೆ. ಅಲ್ಲಿವರೆಗೂ ಕೂಡ ನಾನು ಈ ಮೆಣಸಿನ ಕಾಳನ್ನು ಸ್ವಲ್ಪ ಕುಟ್ಟಿ ಪುಡಿ ಮಾಡ್ಕೊಳ್ತೀನಿ. ನೋಡಿ ಮೆಣಸಿನ ಕಾಳನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕುಟ್ಟೋಣ ಇದನ್ನು. ನೋಡಿ ಇವಾಗ ಮೆಣಸಿನ ಕಾಳು ಕುಟ್ ಕುಟ್ಟಿ ಪುಡಿ ಮಾಡ್ಕೊಂಡಲ್ಲ ನೋಡಿ, ತುಂಬ ನುಣ್ಣಗೇನು ಮಾಡ್ಕೊಂಡಿಲ್ಲ, ಇಷ್ಟೇ ಮಾಡ್ಕೊಂಡಿದ್ದೀನಿ ತರಿ ತರಿಯಾಗಿ. ಇದನ್ನು ಹಾಕ್ಕೊಳ್ತೀನಿ. ನೋಡಿ ಸ್ವಲ್ಪ ಸಕ್ಕರೆ ಕೂಡ ಹಾಕ್ಕೊಳ್ಳೋಣ ಈಗ. ನೋಡಿ ಸ್ವಲ್ಪ ಸಕ್ಕರೆ ಹಾಕ್ಕೊಳ್ಳೋಣ. ನೋಡಿ ಅರಿಶಿಣವನ್ನು ಇಷ್ಟು ಹಾಕ್ತೀನಿ ನಾನು. ಚೆನ್ನಾಗಿ ಕುದಿಸ್ಕೋಬೇಕು ಹಾಲನ್ನ. ನೋಡಿ ಇವಾಗ ಚೆನ್ನಾಗಿ ಈ ಥರ ಕಲಿಸ್ಕೊಳ್ಳೋಣ. ಇವಾಗ ಚೆನ್ನಾಗಿ ಕುದೀತಾ ಇದೆ ಹಾಲು. ನೋಡಿ ಚೆನ್ನಾಗಿ ಬಿಸಿಯಾಗಿದೆ. ಈಗ ನಾನು ಸ್ಟವನ್ನು ಆಫ್ ಮಾಡ್ಕೊಳ್ತೀನಿ. ನೋಡಿ ಇವಾಗ ಸೋಸ್ಕೊಳ್ತಾ ಇದ್ದೀನಿ.
ನೋಡಿ, ಚಳಿಗಾಲಕ್ಕೆ ಆರೋಗ್ಯಕರವಾದಂತಹ ಹರಿಶಿಣದ ಹಾಲು ರೆಡಿ ಆಯಿತು. ಎಷ್ಟು ಈಸಿ ಅಲ್ವಾ? ತುಂಬ ಸುಲಭವಾಗಿ ನಾವು ಇದನ್ನು ಮಾಡ್ಕೊಳ್ಬೋದು. ಮೆಣಸು ಹಾಕಿದ್ದೀವಲ್ಲ, ಕಾಳು ಮೆಣಸು, ಅದು ತುಂಬಾ ಟೇಸ್ಟ್ ಕೊಡ್ತಾ ಇದೆ ಹಾಲಿಗೆ. ಹಾಲಲ್ಲಿ ಅರ್ಶಿಣದ ಪುಡಿ ಚೆನ್ನಾಗಿ ಬೇಯಬೇಕು ಸ್ವಲ್ಪ, ಆವಾಗಲೇ ಅದು ರುಚಿ ಬರಬೇಕಂದ್ರೆ. ಅರ್ಶಿಣದ ಅರ್ಶಿಣದ ಪುಡಿ ಜೊತೆಗೆ ಮೆಣಸಿನಕಾಳು ಅದು ಕೂಡ ತುಂಬ ಟೇಸ್ಟ್ ಕೊಡುತ್ತೆ. ತುಂಬ ಚೆನ್ನಾಗಿದೆ ನೋಡಿ. ಈ ರೀತಿ ಮಾಡಿ ದೊಡ್ಡವರು, ಮಕ್ಕಳು ಎಲ್ಲರೂ ಕೂಡ ಕುಡಿಬೋದು. ಅವರೇ ಕುಡಿಬೇಕು ಇವರೇ ಕುಡಿಬೇಕು ಅಂತ ಏನಿಲ್ಲ. ಮಕ್ಕಳಿಗೆ ಈ ಥರ ಕೊಟ್ಬಿಟ್ಟು ಮಲಗಿಸಿದ್ರೆ ತುಂಬಾ ಒಳ್ಳೆಯದು. ಆ್ಯಂಟಿ ಆಕ್ಸಿಡೆಂಟ್ ಆಗಿದೆ ಮತ್ತು ಆ್ಯಂಟಿಬಯಾಟಿಕ್ ಆಗಿ ಕೆಲಸ ಮಾಡುತ್ತೆ. ಯಾವುದೇ ರೀತಿಯ ವೈರಸ್ಸು ಬ್ಯಾಕ್ಟೀರಿಯಾ ನಮ್ಮನ್ನು ಅಟ್ಯಾಕ್ ಮಾಡೋದಿಲ್ಲ ಬಂದು. ಈ ಒಂದು ಚಳಿಗಾಲದಲ್ಲಂತೂ ಅರಿಶಿಣದ ಹಾಲು ಬೇಕೇ ಬೇಕು. ಹಿಂದಿನ ಕಾಲದಲ್ಲಿ ನೀವು ನೋಡಿದೆ ನೋಡಿರ್ಬೋದು ಅನ್ಸುತ್ತೆ, ಎಲ್ಲಾದರೂ ಬಿದ್ದು ಗಾಯ ಮಾಡ್ಕೊಂಡ್ಬಿಟ್ರೆ ತಕ್ಷಣ ಏನು ಮಾಡ್ತಾಯಿದ್ರು, ಅರಿಶಿಣದ ಪುಡಿ ಹಾಕಿ ಹಾಲನ್ನು ಕೊಡ್ತಾಯಿದ್ರು. ಎಷ್ಟೇ ಹೊರಗಡೆ ಮೆಡಿಸನ್ ತಗೊಂಡ್ರು ಕೂಡ ಅರಿಶಿಣದ ಹಾಲನ್ನು ಮಾಡಿ ಕುಡಿಸ್ತಾಯಿದ್ರು. ಯಾಕೆಂದರೆ ಗಾಯ ಎಲ್ಲ ಬೇಗ ವಾಸಿ ಆಗಲಿ ಅಂತ. ಗಾಯಕ್ಕೆ ಬೇಗ ಬ್ಯಾಕ್ಟೀರಿಯಾಗಳು ಬಂದು ಸೇರ್ಕೊಂಡ್ಬಿಡ್ತಾವಲ್ವ, ಈ ಅರಿಶಿಣದ ಹಾಲು ಕುಡಿಯೋದ್ರಿಂದ ಆ ಬ್ಯಾಕ್ಟೀರಿಯಾಗಳು ಬರೋದಿಲ್ಲ. ಅದಕ್ಕೆ ನೋಡಿ ಅರಿಶಿಣದ ಹಾಲನ್ನ ಕುಡಿಬೇಕು ಅಂತ ಅನ್ನೋದು. ನಮ್ಮ ದೇಶದಲ್ಲಿ ಅರಿಶಿಣಕ್ಕೆ ಬಹಳ ಬಹಳ ಮಹತ್ವ ಇದೆ. ಎಲ್ಲ ರೀತಿಯಿಂದ, ಸಾಂಪ್ರದಾಯಿಕವಾಗಿ ಇರ್ಬೋದು, ಆರೋಗ್ಯಕರವಾಗಿ ಇರ್ಬೋದು, ಎಲ್ಲದಕ್ಕೂ ಅರಿಶಿಣ ಅಂದರೆ ಬಹಳ ಮಹತ್ವವುಳ್ಳಂಥದ್ದು. ಅಡುಗೆ ಮನೆಯಲ್ಲಿ ಸದಾಕಾಲ ಅರಿಶಿಣ ಇರಬೇಕು. ಅರಿಶಿಣದ ಪುಡಿ ಕೂಡ ಕುಟ್ಟಿದ್ದು ಮುಗ್ದೋಗ್ಬಿಟ್ಟಿದೆ. ಈಗ ಮತ್ತೆ ಅರಿಶಿಣನ ತಗೊಂಡು ಬಂದಿದ್ದೀನಿ, ಕೊಂಬುಗಳನ್ನ ತಗೊಂಡು ಬಂದಿದ್ದೀನಿ, ಅರಿಶಿಣದ ಕೊನೆಗಳನ್ನ. ಮತ್ತೆ ಪೌಡ್ರನ್ನ ಮಾಡ್ಕೊಳ್ಬೇಕು. ಮಾಡುವಾಗ ತೋರಿಸ್ತೀನಿ, ತೋರಿಸಿದ್ದೀನಿ ಒಂದು ಸಲ, ಮತ್ತೆ ಇನ್ನೊಂದು ಸಲ ತೋರಿಸ್ತೀನಿ ಇದನ್ನು. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಏನು ಮಾಡಬೇಕು, ಲೈಕ್ ಮಾಡಿ. ಇದೇ ರೀತಿಯ ಒಂದು ಒಳ್ಳೆಯ ಮಾಹಿತಿಯೊಂದಿಗೆ ಮತ್ತೆ ಮತ್ತೆ ಬರ್ತಾ ಇರ್ತೀನಿ. ಆರೋಗ್ಯದ ಒಂದು ಮಾಹಿತಿಗಳನ್ನ ತಗೊಂಡು ಬರ್ತಾ ಇರ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಈ ವಿಡಿಯೋವನ್ನು ನೋಡಿದ್ದಕ್ಕೆ ಎಲ್ಲರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳು.